ರಾಮಣ್ಣ ಇನ್ನೊಂದು ಬಂದದ.
ಹೇಳ್ರಿಪ್ಪ. ಹೆಂಗ?
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗ ಮರ ಮರಿ ಸುರ ಸುಂದ್ರಿ ಡಾರ್ಲಿಂಗ್, ತುಟಿಗೆ ತುಟಿ ಹಚ್ಚಿ ಮಾಡ್ಲಿನ ವೆಲ್ಡಿಂಗ್.
ತುಟಿಗೆ ತುಟಿ ಹಚ್ಚಿ ಮಾಳೆ ನಾವೆಲ್ಲಿಂಗ. ತಟಕ ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು, ಮೊದಲ ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಬೇಕು. ಅರುಣಣ್ಣ, ಇಲ್ಲಿ ಒಂದೆರಡು ಜನಪದ ಬೇಕು ಅಣ್ಣಗಳಿಗೆ.
ಏನೈತ್ರಿಪ್ಪ? ಜಾನಪದ ಹಾಡಿ ಜಾನ ಅನ್ಸ್ಕೊಂಡ್ ಹೋಗ್ಬೇಕಾಗ್ಯದ ಇಲ್ಲಿ ಬೋರ್ಗಿ ಗ್ರಾಮದಲ್ಲಿ.
ಹೌದ್.
ಯಾಕ ಮಾಯಂಕ ನನ್ನ ಬಲ್ಲಿ ಬರ್ಲಾಗತ್ತದ, ನಾನೇ ಅದ್ರ ಬಲ್ಲಿ ಹೊಂಟೀನಿ.
ತಿರುಗಾಡಿ ಸೇರಿ ನೀನು ಹುಟ್ಟಿದಿ ಪೋರಿ, ಮೆಲ್ಲಕ ನಡಿಯ ಎಲ್ಲರ ಭೇದಿಯ ಜಾರಿ. ನೀ ಓಡಳ ಪೋರಿ ನಾ ಮೆಕ್ಕಿದ ಹೋರಿ, ನೀ ಓಡಳ ಪೋರಿ ನಾ ಮೆಕ್ಕಿದ ಹೋರಿ.
ಇನ್ನೊಂದು ಹೇಳಲ್ಲ.
ಇದ್ರ ಮುಂದ ಅದಿಗೋದಿ ಬಣ್ಣ ಜಾವಾರಿ ಹೆಣ್ಣ, ಏ ಬಿಡುದಿಲ್ಲ ನಿನ್ನ ಹುಚ್ಚ ಹೆಡಸಿದೆ ನನ್ನ. ಏ ಹರಿಯದ ಯೌವನ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟಿದಾಗ ಕಾಣೋದಿಲ್ಲ ಈ ಹೆಣ್ಣಿನ. ಏನ ಗಿಚ್ಚ ಕುಣಿಯ ತಾಳಯಪ್ಪ ತಕ್ಕ ತಾಯಿ, ಮಾವ ಅಂದ ಮನಸ ತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಇರ್ಲಿ.
ಇರ್ಲಿ.
ಹಾ ಹಾ.
ಮತ್ತ
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಹುಡುಗಿಯ ವಿಶಾಲ ಧೂಳ. ಕರಿಯ ಕೂದಲಿಗೆ
ಹಲೋ, ಹಿಂದ ಬಿದ್ದಿದಕ್ಕ ಕೇಳ್ತೀನಿ ಸ್ವಾರಿ, ಹೊಟ್ಟೆ ಬೇಜಾರ ಮಾಡ್ಕೋಬ್ಯಾಡ್ರಿ. ಎದ್ದು ಹುಡುಗ ಕಣ್ರಿ ಮುದ್ದು ಮಾಡಿ ಎದ್ದು ಹುಡುಗ ಕಣ್ರಿ
ನೋಡ್ರಿ, ಮುದ್ದು ಮಾಡಿ ನೋಡ್ರಿ.
ಒಂದ್ಸಲ ಹೇಳ್ತೀನಿ I love you ರೀ, I love you ರೀ, I love you ರೀ, ನೀವಂದ್ರೆ ನಂಗೆ ತುಂಬಾ ಇಷ್ಟ ಕಣ್ರಿ. I love you ರೀ, I love you ರೀ, ನೀವಂದ್ರೆ ನಂಗೆ ತುಂಬಾ ಇಷ್ಟ ಕಣ್ರಿ. ಹುಡುಗಿ ಹಾಡ್ತಾಳ ಹುಡುಗನ ಮೇಲ.
ಹೆಂಗ್ರಿಪ್ಪ?
ಹಿಂದ ಬಿದ್ದಿದಕ್ಕ ಕೇಳಬ್ಯಾಡ್ರಿ ಸಾರಿ, ಹೊಟ್ಟೆ ಬೇಜಾರ ಮಾಡ್ಕೋಬ್ಯಾಡ್ರಿ. ಹಿಂದ ಬಿದ್ದಿದಕ್ಕ ಕೇಳಬ್ಯಾಡ್ರಿ ಸಾರಿ, ಹೊಟ್ಟೆ ಬೇಜಾರ ಮಾಡ್ಕೋದಿಲ್ರಿ. ಪೆದ್ದು ಹುಡುಗಿ ಕಣ್ರಿ ಮುದ್ದು ಮಾಡ್ತೀನಿ ಕೇಳ್ರಿ, ಪೆದ್ದು ಹುಡುಗಿ ಕಣ್ರಿ ಮುದ್ದು ಮಾಡ್ತೀನಿ ಕೇಳ್ರಿ, ಒಳ್ಳೆ ಹೇಳ್ತೀನಿ ಲವ್ you to ರೀ, love you to ರೀ, ಲವ್ you to ರೀ, ನೀವಂದ್ರ ನಂಗೆ ತುಂಬಾ ಇಷ್ಟ
I
ಕಣ್ರಿ.
ಲವ್ you to ರೀ, ಲವ್ you to ರೀ, ನೀವಂದ್ರ ನಂಗೆ ತುಂಬಾ ಇಷ್ಟ
ಕಣ್ರಿ.
ರಾಮಣ್ಣ
Hittalaka
ಹೇಳ್ರಿಪ್ಪ ಹೆಂಗ?
ಇನ್ನೊಂದು ಬಂದದ. ಗಡ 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 ನಟಗಿಸಿ ಹೊಡಿ ನಿನ್ನ ನಡ, ಸಂಗ ಮರ ಮರಿ ಸುರ ಸುಂದ್ರಿ ಡಾರ್ಲಿಂಗ್, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ್. ಹಾಡು ನಿನ್ನೆ ಹಾಡು ನಿನ್ನೆ ಹಾಡು ಹಾಡು ನಿನ್ನೆ ಗಡ ಗಡ
ಗಡ ಗಡ ಗಡ ಗಡ ಗಡ ನಡಗಿಸಿ ಹೊಡಿ ನಿನ್ನ ನಡ, ಸಂಗ ಮಾರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ಸುರ ಸೌಂದರ್ಯ ತಡ್ಕೊಳ್ಳಿ ನಾ ಹ್ಯಾಂಗ, ತುಟಿಗೆ ತುಟಿ ಹಚ್ಚಿ ಮಾಳೆ ನಾವೆಲ್ಲಿಂಗ. ತಟಕ ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು, ಮೊದಲ ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ.
ಆಮ್ಯಾಲ ಬೇಕು. ಏ ಹಿತ್ತಲ
ಏ ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ
ಬಲು ನಾಚಿಕೆ.
ಆ ಒತ್ತಿಕೊಂಡ ನಿಲ್ಲಬೇಡ ಮಾವ, ಎದೆ ಗಾಬರಿಯಾಗುತ್ತೈತಿ.
ನಿನ್ನ ಬಲ್ ಇರ್ಲಿ. ಮತ್ತ ಹೆಂಗ?
ಇನ್ನೊಂದು ಬಂದದ ಹೊಸದು. ಕರಿಯ ಕೂದಲಿಗೆ
ಕೆಂಪನ ಬಣ್ಣ ಹಚ್ಚಿ ಅಬಶಳ ಧೂಳ, ಹೌದು ಮಾವ ಅಂದಾರ ಮುತ್ಯ ಹೊಡಿತನ ಎದ ನಿಂತ ಶೀಳ. ಏ ಕುಣಿತಾಳು ಮೇಕಪ್ ಮಾಡುವಾಗ ಮಾಡ್ತಾಳ ಹುಡುಗಿ ಬರೋಬರಿ ಒಂದೂವರೆ ತಾಸ,
ಇಕ್ಕಿಯ ಮೇಕಪ್ ನೋಡಿ
ಹೆದರಿ ಓಡ್ಯಾದ ಮುಂದೆ ಬರು ಕೂಸ. ಏ ಪೌಡಾರ ನೀ ಹಚ್ಚು ಪೌಡಾರ, ಕ್ಯಾರಂ ಬೋರ್ಡ್ ಆಡ್ತಾವ ನಮ್ಮ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟ ಮುಂದ ಹುಟ್ಟೇವಿ ಸುಂದರ.
ಹುಟ್ಟು ಮುಂದ ಹುಟ್ಟ್ಯಾವ್ರಿ ಸುಂದರ, ನಾವು ಹುಟ್ಟು ಮುಂದ ಹುಟ್ಟ್ಯಾವ್ರಿ ಸುಂದರ. ಇನ್ನೊಂದು ಬಂದಣ. ನೀ ಬಂಗಾರ ಬಳದಕ್ಕಿ ಒಳ್ಳೆಯ ಗುಣದಕ್ಕಿ, ಹಗಲಿರುಳು ನನಗ ನೆನಪಾಗಕ್ಕೆ, ಬೇಕಾದ ನೀ ಬೇಡ ನನ್ನ
ಗುಣದ
ನನ್ನ ಕೈಯ ಬಿಡಬೇಡ ಎಲ್ಲಾನು ನೀನೇ ತಿಳಿದಾಕಿ.
ಕೈಯ ಎಲ್ಲಾನು ನೀನೇ ತಿಳದಾಕಿ.
ಓ, ಓ, ಓ,
ನೀ ಆಗಿದಿ ಶಿಂಗಾರ, ನೀ
ತೊಟ್ಟಿದಿ ಬಂಗಾರ,
ಆಗಿದಿ ಶಿಂಗಾರ,
ನೀ ತೊಟ್ಟಿದಿ ಬಂಗಾರ.
ಕೂಡಿದ ಮಂದ್ಯಾಗ
ಗಂಡನ ಕೈ ಹಿಡಿದು ಹೊಂಟೆಲ್ಲ ಹ್ಯಾಂಗಾರ.
ನೀ ಆಗಿದಿ
ಸಿಂಗಾರ, ತೊಟ್ಟಿದಿ ಬಂಗಾರ,
ನೀ ನೀ ಆಗಿದಿ ಶಿಂಗಾರ, ಹುಡುಗಿ ತೊಟ್ಟಿದಿ ಬಂಗಾರ.
ಇರ್ಲಿ.
ಹೌದು ಸಾಕ್ರಿ.
ಏ ಸಂಸಾರ ಎಂಬ ಹಗ್ಗ ಬಂದು ಹಾಕ್ಯದ ಉರಲ, ರೊಕ್ಕ ಲೆಕ್ಕ ಅನ್ನುತ್ತೆ ಗಳಸಿದಿ ಹೊಲ. ಏ ದುಡಿಬೇಕಾಗಿ ಗಟ್ಟಿ ಮನಗಂಡ ಬೆಳೆಸಿದೆ ಮೈ ಕೈ ರಟ್ಟಿ,
ಆಗಿ ಗಟ್ಟಿ ಮನಗಂಡ ಬೆಳೆಸಿದೆ ಮೈ ಕೈ ರಟ್ಟಿ.
ಬೆವರ ಕಡಲು ಭೂಮಿ ಸೀಮೆ ತೊಯ್ಬೇಕು ನ್ಯಾಲ, ಅಂದಾರ ಭಗವಂತ ಕೊಡತನ ಫಲ. ಎಲ್ಲ ನೋಡಿದ ಕೂಲ ತಿಳದಷ್ಟು ಹಗುರಿಲ್ಲ, ಎಲ್ಲ ಬಲ್ಲವರಿಲ್ಲ.
ತಿಳದ ಎಲ್ಲ ಬಲ್ಲವರೆಲ್ಲ.
ಕಲೆ ನೋಡಿದ ಕೂಲ ತಿಳದಷ್ಟು ಹಗುರಿಲ್ಲ.